ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ನಾನು ಈಗಲೇ ತೋರಿಸಿದ್ನಲ್ವ ಅದು ಡಿಸೈನು, ಅದನ್ನು ನಾನು ಯಾವುದೇ ಥರ ಸೂಜಿನಲ್ಲಿ Aariwork ಮಾಡೋ ಟೈಪಲ್ಲಿ ಮಾಡಿಲ್ಲ. ನಾನು ನಾರ್ಮಲ್ ಸೂಜಿಯಿಂದನೇ ನಾನು ಮಾಡಿರುವಂಥ ಡಿಸೈನ್ ಅದು. ಸೊ ಆ ಥರ ನಿಮಗೂ ಮಾಡಬೇಕು ಅಂತ ಇದ್ದರೆ ಈ ವಿಡಿಯೋನ ಫುಲ್ಲಾಗಿ ನೋಡಿ, ಅಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಜನರಿಗೆ ಸ್ಟಿಚಿಂಗ್ ಮಾಡ್ತಿರ್ತಾರೆ, ಬಟ್ ಕೈ ವರ್ಕ್ ಹ್ಯಾಂಡ್ ವರ್ಕ್ ಅನ್ನೋದು ಬರ್ತಿರಲ್ಲ. ಸೊ ಅವ್ರಿಗೆ ಬೇರೆದವರು ಹ್ಯಾಂಡ್ ವರ್ಕ್ ಬ್ಲೌಸ್ ಹಾಕೊಂಡಾಗ ತುಂಬಾ ಇಷ್ಟ ಆಗುತ್ತೆ. ಎಷ್ಟೋ ಜನರಿಗೆ ಅದ್ರದ್ದು ಅಮೌಂಟ್ ತುಂಬ ರೇಟ್ ಜಾಸ್ತಿ ಇದ್ದಾಗ ಅದನ್ನೇ ಬೇಡಪ್ಪ ಅಂತ ಸುಮ್ಮನೆ ಹಾಕೋರು ಇರ್ತಾರೆ. ಸೊ ಅಂಥವ್ರಿಗೆ ಮನೆಯಲ್ಲೇ ನಾರ್ಮಲ್ ಸೂಜಿ ಇಟ್ಕೊಂಡು, ಸ್ಟಿಚಿಂಗ್ ಬರದೇ ಇರೋರು ಕೂಡ ನಾರ್ಮಲ್ ಸೂಜಿ ಇಟ್ಕೊಂಡು ಈ ಥರ ವರ್ಕ್ ಹಾಕ್ಕೊಂಡು ನೀವು ಸ್ಟಿಚಿಂಗ್ ಅದನ್ನು ಮಾಡಿಸ್ಕೋಬೋದು. ಮಾಡೋಕ್ಕೆ ಬರದೇ ಇರೋರು ಮಾಡಿಸ್ಕೋಬೋದು ವರ್ಕ್ ಅವರೇ ಮನೇಲಿ ಹಾಕ್ಕೊಂಡು. ಇಲ್ಲಾಂದರೆ ನಾವು ಸ್ಟಿಚಿಂಗ್ ಮಾಡ್ತೀವಿ ಅನ್ನೋದಾದರೆ ನೀವೇ ವರ್ಕ್ ಮಾಡಿಕೊಂಡು ನೀವೇ ಅದನ್ನು ಸ್ಟಿಚಿಂಗ್ ಮಾಡ್ಕೋಬೋದು. ಸೊ ಈ ಥರ ಸ್ಟಿಚಿಂಗ್ ಮಾಡೋದಕ್ಕೆ ನಮಗೆ ಏನೆಲ್ಲ ಐಟಮ್ಸ್ ಬೇಕಂದರೆ ಜಾಸ್ತಿ ಏನೇ ಐಟಮ್ಸ್ ಇಲ್ಲ, ಸ್ವಲ್ಪನೇ ಇದೆ. ಸೊ ಯಾವ್ದ್ಯಾವುದು ಅಂತ ನಾನು ತೋರಿಸ್ಬಿಡ್ತೀನಿ ಬನ್ನಿ. ಒಮ್ಮೆ ತಂದು ಇಟ್ಕೊಂಡ್ಬಿಟ್ರೆ ನಿಮ್ಗೊಂದು ನಾಲ್ಕೈದು ಬ್ಲೌಸು ನೀವು ಸ್ಟಿಚ್ಚು ಮಾಡ್ಕೋಬೋದು. ನೋಡಿ, ಈ ಥರ ಶುಗರ್ ಬೀಡ್ಸು, ಸಣ್ಣ ಸಣ್ಣದು ಬೀಡ್ಸ್ ಬರತ್ತೆ, ಇದು ಶುಗರ್ ಬೀಡ್ಸ್ ಅಂತ ನಿಮಗೆ ಅಂಗಡೀಲಿ ಕೇಳಿದರೆ ಕೊಡ್ತಾರೆ. ಫ್ಯಾನ್ಸಿ ಸ್ಟೋರಲ್ಲಿ ಈ ಥರ ಲೇಸಿದು ಬ್ಲೌಸು ಈ ಥರ ಅಂಗಡಿನಿರುತ್ತಲ್ವ, ಆ ಥರದ್ರಲ್ಲಿ ಈ ಥರ ಶುಗರ್ ಬೀಡ್ಸ್ ಅಂತ ಬರುತ್ತೆ. ಸೊ ಈ ಥರದ್ದು ಕೊಡು ಅಂದರೆ ಕೊಡ್ತಾರೆ. ನಾನು ಫುಲ್ ಪ್ಯಾಕೆ ತಂದಿದ್ದೀನಿ, ತುಂಬ ಮಾಡ್ತೀನಿ ಅಂತ. ನಿಮಗೆ ಬೇಕಾದರೆ ಅವರು ಗ್ರಾಮ್ ಮೇಲೂ ಕೊಡ್ತಾರೆ, ನಿಮ್ಗೆ ಎಷ್ಟು ಬೇಕಷ್ಟು ನೀವು ಕೇಳಿ ತೊಗೊಳ್ಬೋದು. ಈ ಥರ ಶುಗರ್ ಬೀಡ್ಸು ಬೇಕಾಗತ್ತೆ, ಶುಗರ್ ಬೀಡ್ಸ್ ಅಂತಾರೆ ಇದಕ್ಕೆ. ಹಾಗೆ ನೋಡಿ, ಈ ಥರದ್ದೊಂದು ಸ್ಟೋನ್ ಲೇಸು ಬಾಕ್ಸ್ ಬೇಕಾಗತ್ತೆ. ನೋಡಿ, ಈ ಥರ ಸ್ಟೋನ್ ಲೇಸು ನೀವು ಇದನ್ನು ಫುಲ್ ಪ್ಯಾಕೇ ತೊಗೊಳ್ಬೇಕು ಅಂತೇನಿಲ್ಲ, ನಾನು ಫುಲ್ ಪ್ಯಾಕ್ ತೊಗೊಂಡಿದ್ದೀನಿ, ನನಗೆ ಬೇಕಾಗತ್ತೆ ಅಂತ. ನೀವೇನಾದರೂ ಈ ಥರ ವರ್ಕ್ ಒಂದೇ ಬ್ಲೌಸಿಗೆ ಮಾಡ್ತೀನಿ ಅನ್ನೋದಾದರೆ ನೀವು ನೋಡಿ ಮೀಟ್ರ್ ಗಂಟಲೆ ತೊಗೊಳ್ಬೋದು. ನೋಡಿ, ಈ ಥರ ಇದೆ ಸ್ಟೋನ್ ಲೇಸು. ನಿಮಗೆ ಮೀಟ್ರ್ ಮೇಲೂ ಕೊಡ್ತಾರೆ ಇದನ್ನು, ನೀವು ಮೀಟ್ರ್ ಮೇಲೂ ಕೂಡ ತೊಗೊಳ್ಬೋದು. ಸೊ ನೋಡಿ, ಸ್ಟೋನ್ ಲೇಸು ಇದು ಬೇಕಾಗುತ್ತೆ. ಹಾಗೆ ನೋಡಿ, ಈ ಥರದ್ದೊಂದು ಅಂಟಿಸುವಂಥದ್ದೊಂದು ಕುಂದೊಂದು ನೋಡಿ ಇಲ್ಲಿದೆ, ಫೆವಿಕ್ರಿಲ್ ಫ್ಯಾಬ್ರಿಕ್ ಗ್ಲೂ ಕಾಣಿಸ್ತಿದೆಯಲ್ಲ, ಫೆವಿಕ್ರಿಲ್ ಫ್ಯಾಬ್ರಿಕ್ ಗ್ಲೂ ಅಂತ ಒಂದು ಗಮ್ ಸಿಗತ್ತೆ, ಇದನ್ನು ಕೂಡ ನಾವು ತೊಗೊಳ್ಬೇಕಾಗತ್ತೆ. ಇದು ಸಣ್ಣದು ತೊಗೊಂಡಿದ್ದೀನಿ, ನೀವು ಬೇಕಾದರೆ ದೊಡ್ಡದು ತೊಗೊಳ್ಬೋದು. ಇಷ್ಟು ಸಾಕಾಗತ್ತೆ ಅಂತ ಹೇಳ್ತೀನಿ. ಸೊ ಇದಾದಮೇಲೆ ಒಂದು ಈ ಥರದೊಂದು ಕಟ್ರ್ ಕಟ್ರ್ ಕತ್ರಿನೂ ಇದ್ದರೂ ನಡೆಯುತ್ತೆ. ಹಾಗೆ ಸೇಮ್ ಕಲರ್ ಬ್ಲೌಸ್ ಕಲರ್ದು ಒಂದು ರೀಲು. ಹಾಗೆ ನೋಡಿ ಈ ಥರ ವೈಟ್ ಮುತ್ತು ಬೇಕು. ಇದು ವೈಟಿನ ಮುತ್ತಿಂದು ಪ್ಯಾಕ್ ತೋರಿಸ್ತೀನಿ ನೋಡಿ. ಈ ಥರ ನಾನಿಷ್ಟು ತಂದಿದ್ದೀನಿ. ನೀವು ಬೇಕಾದರೆ ನಿಮಗೆ ಎಷ್ಟು ಬೇಕಲ್ವ ಅಷ್ಟು ನೀವು ತೊಗೊಂಡು ಬರ್ಬೋದು. ನನಗಿಷ್ಟು ಬೇಕು, ಸೊ ಹಾಗಾಗಿ ನಾನು ಇಷ್ಟು ತೊಗೊಂಡು ಬಂದಿದ್ದೀನಿ. ನಿಮಗೆ ಬೇಕಾದಷ್ಟು ನೀವು ತರ್ಬೋದು. ಸೊ ಇದಿಷ್ಟು ತೊಗೊಂಡು ಬಂದಿದ್ದೀನಿ. ಹಾಗೆ ಒಂದು ಸೂಜಿ ತೊಗೊಳ್ಳಿ. ನಂತರ ಈ ಥರದೊಂದು ಬಟ್ಲಲ್ಲಿ ನೀವು ಬೀಡ್ಸ್ನ ಹಾಕಿಟ್ಕೊಳ್ಳಿ, ನಿಮಗೆ ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ನಾನು ಇದರಲ್ಲಿ ಹಾಕೊಂಡೇ ಈಸಿ ಆಗಿ ನಾನು ಮಾಡ್ತೀನಿ. ಸೊ ಅದು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ಎಷ್ಟೋ ಜನರಿಗಿರತ್ತೆ ನಾವು ಕೂಡ ಸ್ಟಿಚಿಂಗ್ ಮಾಡಬೇಕು, ವರ್ಕ್ ಹಾಕಬೇಕು ಅನ್ನೋದು ಇಷ್ಟ ಇರುತ್ತೆ, ಬಟ್ ಅದು ಅವ್ರಿಗೆ ಕಲ್ತಿರಲ್ಲ. ಸೊ ಕಲೀಲಾರ್ದವರು ಕೂಡ ನಾರ್ಮಲ್ ಸೂಜಿಯಿಂದನೇ ಈ ಥರ ವರ್ಕ್ ಹಾಕ್ಬೋದು. ಸೊ ಅದನ್ನೇ ಇವಾಗ ಒಂದು ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ. ಈಗ ನಾನು ಸ್ಲೀವ್ಸಿಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಅಂದಾಜು ಮೇಲೂ ಇಲ್ಲಿ ಮಾಡ್ಕೋಬೋದು. ನಾನೀಗ ಸ್ಟಿಚಿಂಗ್ ಮಾಡಬೇಕಲ್ವ, ಸೊ ನಾನೇ ಅದಕ್ಕೆ ನಾನು ಅಂದಾಜು ಮೇಲೆ ಈ ಥರ ಸ್ಲೀವ್ಸಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೀವು ಮಾರ್ಕ್ ಹಾಕ್ಕೊಳ್ಳಿಲ್ಲ ಅಂದರೂ ನಡೆಯುತ್ತೆ. ಅಂದಾಜು ಮೇಲೆ ನಿಮ್ಮದು ಹ್ಯಾಂಡ್ ಎಷ್ಟಿರುತ್ತಲ್ವ ಅಷ್ಟು ಇಲ್ಲಿ ನೀವು ಅಳತೆ ಮಾಡಿಕೊಂಡು ಹಚ್ಬೋದು. ಸೊ ಇಷ್ಟು ನಾನೀಗ ವರ್ಕಿಗೆ ರೆಡಿ ಮಾಡ್ಕೊಂಡಿದ್ದೀನಿ ಸ್ಲೀವ್ಸಿಗೆ. ಎಷ್ಟು ಸಾಕಾಗತ್ತೆ ನೋಡಿಕೊಂಡು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳಿ.
ಇದಾದ ನಂತರ ಬಾಲ್ ಚೈನು ಆಯಿತು, ಸ್ಟೋನ್ ಚೈನು ಆಯಿತು. ಇನ್ನೊಂದು ಮೈ ಶುಗರ್ ಬೀಡ್ಸಿದ್ದು ಬರಬೇಕು. ಸೊ ಅದಕ್ಕೆ ಮತ್ತೊಮ್ಮೆ ಫಿಲ್ ಮಾಡಿಕೊಂಡು ಬರ್ತೀನಿ. ಇದು ಬೀಡ್ಸಿಂದು ನಾನೀಗ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೇಮ್ ಅದೇ ರೀತಿಯಾಗಿ ದೊಡ್ಡ ಬೀಡ್ಸು ಕೂಡ ರೀಲಲ್ಲಿ ಫಿಲ್ ಮಾಡಿಕೊಂಡು ಅಂಟು ಹಾಕಿ ಅದನ್ನು ಅಂಟಿಸ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಮಾರ್ಕ್ ಹಾಕೋಬೇಕು ನೋಡಿ ಈ ರೀತಿ. ಈ ರೀತಿ ದಾರ ಹಾಕ್ಕೊಂಡು ಸೊ ಇಲ್ಲೇನು ಮಾರ್ಕ್ ಮಾಡಿರ್ತೀವಲ್ಲ ಇಲ್ಲಿ ಸೂಜಿನ ಎಬ್ಬಿಸ್ಕೋಬೇಕು. ಸೊ ಮತ್ತೆ ಒಂದು ಸ್ಮಾಲ್ ಬೀಡ್ಸನ್ನು ತೊಗೋತಿದ್ದೀನಿ, ಒಂದೇ ಬೀಡ್ಸು ಕಾಣಿಸ್ತಿದೆ ಹೋಲು. ಹ್ಞೂ ಈ ಥರ ಹಾಕ್ಕೊಂಡು ಸೊ ಇಲ್ಲೇನಿದೆ ಇದ್ರ ಪಕ್ಕನೇ ಕೆಳಗೆ ಪಾರಸ್ಕೋಬೇಕು ಈ ಥರ. ಮತ್ತು ಮೊದಲು ಸೂಜಿ ಎಲ್ಲಿ ತೆಗ್ದಿದ್ರಲ್ವ, ಸೊ ಅಲ್ಲಿನೇ ಮತ್ತೆ ಸೂಜಿನ ಎಬ್ಸ್ಕೋಬೇಕು. ಎಬ್ಸ್ಕೊಂಡು ಈ ಥರ ಇಷ್ಟು ಮುತ್ತು ಮುತ್ತು ಹಚ್ಕೊಂಡು ಇನ್ನು ವೈಟ್ ಬೀಡ್ಸು ಈಗ ಅವಶ್ಯಕತೆ ಇದೆ ನೋಡಿ. ವೈಟ್ ಬೀಡ್ಸು ಪೋಣಿಸ್ಕೋಬೇಕು. ಒಂದು ಸಿಕ್ಸ್ ವೈಟ್ ಬೀಡ್ಸ್ನ ಪೋಣಿಸ್ಕೋತೀನಿ ನಾನು. ಒಂದು ಸಿಕ್ಸ್ ವೈಟ್ ಬೀಡ್ಸ್ನ ಪೋಣಿಸ್ಕೋತೀನಿ.
ತ್ರೀ ತ್ರೀ ಓಕೆ ಸಿಕ್ಸ್. ಇದನ್ನು ಈ ಥರ ಪಾ ಪೋಣಿಸ್ಕೊಂಡು ನೋಡಿ ಈ ಥರ ತಗೊಂಡು, ಸೊ ಇದನ್ನೇನಿದೆ ಅಲ್ಲ, ಇದನ್ನು ಈ ಥರ ಹೀಗೆ ಸರ್ಕುಲಾಗಿ ತೊಗೊಂಬರ್ಬೇಕು. ಸರ್ಕುಲಾಗಿ ತೊಗೊಂಡು ಹೀಗೆ ಇಟ್ಕೊಂಡು ಈಗ ನೋಡಿ, ಆವಾಗಲೇ ನಾವು ಮುತ್ತು ತೊಗೊಂಡು ಬಂದಿವಲ್ಲ, ಸೊ ಆ ಮುತ್ತಿನ ಒಳಗೆ ಈ ಸೂಜಿ ಹೋಗಬೇಕು. ಈ ಥರ ಸೂಜಿ ಹೋಗಿದಾಗ ಇದು ಈ ಥರ ಫಿಟ್ ಆಗುತ್ತೆ ನೋಡಿ. ಈ ಥರ ಫಿಟ್ ಆದಾಗ ಅದ್ರ ಮೇಲೆ ಈ ಥರ ಮುತ್ತನ್ನು ಆ ಗೋಲ್ಡನ್ ಮುತ್ತು ಮೇಲೆ ಇಡಬೇಕು. ಇಟ್ಟು ಈ ಥರ ಕೆಳಗೆ ಮತ್ತೆ ಹೋಗಿಸ್ಬೇಡಿ. ಹೋದಾಗ ಈ ಥರ ಕಾಣುತ್ತೆ ಇದು ಮುತ್ತು, ಈ ಥರ ಕಾಣುತ್ತಲ್ವ. ಸೊ ಈಗ ಇದನ್ನು ನಾವು ಲಾಕ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಈ ಥರ ಎತ್ಕೊಳ್ಳುತ್ತೆ. ಸೊ ಹಾಗಾಗಿ ಏನು ಮಾಡೋದು, ರೌಂಡಾಗಿ ಈ ಥರ ನೋಡಿ, ಈ ಥರ ಹೊರಗಡೆ ಸೂಜಿನ ಪಾರಿಸ್ಕೊಳ್ಳೋದು, ಪಾರಿಸ್ಕೊಂಡು ಇದ್ರೊಳಗಡೆ ಪ್ಯಾಕ್ ಮಾಡೋದು. ಹೀಗೆ ಆರೂ ಬಿಡಿಸಿಗೆ ಈ ಥರ ಪ್ಯಾಕ್ ಮಾಡ್ಕೊಂಡು ಹೋಗಬೇಕು, ಅಂದರೆ ಸ್ಟಿಕ್ ಹಾಕೋಬೇಕು, ಫಿಟ್ ಆಗುತ್ತೆ, ಎತ್ಕೊಳ್ಳೋದಿಲ್ಲ ಮುತ್ತದು. ಸೊ ಹಾಗಾಗಿ ನೋಡಿ ಈ ಥರ ಒಂದೊಂದೇ ಮುಟ್ ಬಿಡಿಸಿಗೆ ಹಾಕ್ಕೊಂಡು ಹೋಗಿ ನೋಡಿ. ಇನ್ನೊಂದಕ್ಕೆ ಹಾಕ್ತೇನೆ, ಈ ಸೂಜಿಗೆ ಹಾಕ್ತಿದ್ದೀನಿ, ಈ ಮುತ್ತಿಗೆ. ಸೊ ರೌಂಡ್ ಎಲ್ಲ ಮುತ್ತಿಗೂ ಹಾಕ್ಕೊಂಡು ಹೋಗಬೇಕು. ತುಂಬ ಈಸಿ ಇದೆ. ಎಷ್ಟೊಂದು ಜನ ಇದನ್ನು ಈ ಥರದ್ದು ಬ್ಲೌಸ್ ಹಾಕಿರುವಾಗ ನೋಡ್ತಾರೆ, ಅಯ್ಯೋ ನಾನು ನಾರ್ಮಲ್ ಸ್ಟಿಚ್ ಮಾಡ್ತೀನಿ, ಬಟ್ ಈ ಥರದ್ದು ಬರೋದಿಲ್ಲ ನನಗೆ, ತುಂಬ ರೇಟ್ ಇದೆ ಹೊಲಿಸೋದಕ್ಕೆ, ಕಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಿರ್ತಾರೆ. ಸೊ ಕೆಲವೊಂದು ಜನ ವರ್ಕ್ ಎಷ್ಟು ಚೆನ್ನಾಗಿದೆ, ಸ್ಟಿಚ್ ಮಾಡೋಕ್ಕೆ ಬರ್ತಿರಲ್ಲ, ಬಟ್ ವರ್ಕ್ ಇಷ್ಟ ಇರುತ್ತೆ. ಮನೇಲಿ ಹೌಸ್ ವೈಫ್ಸ್ ಇರ್ತಾರಲ್ವ, ಸೊ ಅವರು ಈ ಥರ ಅವ್ರ ಬ್ಲೌಸ್ ಪೀಸ್ ಮೇಲೆ ವರ್ಕ್ ಮಾಡಿಕೊಟ್ರೆ ಆಮೇಲೆ ಅದನ್ನು ಸ್ಟಿಚ್ ಮಾಡೋಕ್ಕೂ ಕೊಡ್ಬೋದು, ಸ್ಟಿಚ್ ಬರಲ್ಲ ಅಂದರೆ. ಈ ಥರ ಫುಲ್ಲು ರೌಂಡಾಗಿ ಬಿಡಿಸಿಗೆ ಲಾಕ್ ಮಾಡಿ. ಇಲ್ಲ ಅಂತಂದರೆ ಸ್ಟಿಚ್ ಮಾಡಿದ ಬ್ಲೌಸ್ಗೂ ಕೂಡ ಈ ಥರ ವರ್ಕ್ ಮಾಡ್ಕೋಬೋದು. ಸೊ ಅದು ಹೇಗಂತ ನಾನು ಇನ್ನು ಮುಂದೆ ಬರೋ ವೀಡಿಯೋಸಲ್ಲಿ ತೋರಿಸ್ತೀನಿ. ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ರೆಡಿ ಬ್ಲೌಸ್ ಮೇಲೆ ಯಾವ ರೀತಿಯಾಗಿ ಇದನ್ನು ಹಾಕೋದು ಅನ್ನೋದನ್ನು ತೋರಿಸಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರೂ ಕೂಡ ನಾನು ಇದನ್ನು ತೋರಿಸ್ತೀನಿ. ಸೊ ನೋಡಿ ಈ ಥರ ಎಷ್ಟು ಈಗ ನೋಡಿ, ಈಗ ಏಳಲ್ಲ, ಈಗ ಎಷ್ಟು ಎಬ್ಸಿದ್ರು ಏಳಲ್ಲ. ಈಗ ನೋಡಿ ಈಗ ಏಳೋದೇ ಇಲ್ಲ ಈಗ, ಯಾಕಂದರೆ ಫುಲ್ಲು ಬಿಡಿಸಿ ಲಾಕ್ ಮಾಡಿದ್ದೀನಿ ನೋಡಿ, ಎಷ್ಟು ಎಬ್ಸಿದ್ರು ಏಳ್ತಾ ಇಲ್ಲ. ಸೊ ಹೀಗೆ ಇವೆಲ್ಲ ಏನು ಡಾಟ್ ಮಾರ್ಕ್ ಮಾಡಿದ್ದೀನಲ್ವ, ಸೊ ಮಾರ್ಕ್ ಪೂರ್ತಿ ಈ ಥರ ಹಾಕ್ಕೊಂಡು ಹೋಗಬೇಕು. ಇದೇ ಡಿಸೈನಲ್ಲಿ ಇನ್ನೂ ತುಂಬ ಬೇರೆ ಬೇರೆ ಡಿಸೈನ್ ಬರುತ್ತೆ, ನೀವು ನಾರ್ಮಲ್ ಸೂಜಿಯಿಂದನೇ ಮಾಡ್ಕೋಬೋದು. ಏನಪ್ಪ ಬೇರೆ ಡಿಸೈನ್ ಬೇರೆ ಇದರಿಂದ ಅಂತಿಲ್ಲ. ಲಾಸ್ಟಿಗೆ ಈ ಥರ ಲಾಕ್ ಮಾಡಿಬಿಡ್ತೀನಿ ನೋಡಿ, ಈ ಥರ ಲಾಸ್ಟಿಗೆ ಈ ಥರ ಲಾಕ್ ಮಾಡಿಬಿಟ್ರೆ ಆಯಿತು.
ಈ ಥರ. ಸೊ ಇದೇ ಥರ ಇದೇ ಥರ ಇವೆಲ್ಲನೂ ಏನು ಡಾಟ್ ಹಾಕಿದ್ದೀನಲ್ಲ ಅಲ್ಲೊಂದೊಂದು ಮಾಡ್ಕೊಂಬಿಟ್ರೆ ಫೈನಲ್ ಆಗಿ ಸ್ಲೀವ್ಸ್ ಯಾವ ರೀತಿ ಕಾಣಿಸ್ತಿದೆ ಅಂತ ತೋರಿಸ್ತೀನಿ. ಇದೇನು ಬಿಡಿಸಿ ತೋರಿಸಿದ್ನಲ್ವ, ಸೊ ಇದೇ ರೀತಿ ಇಲ್ಲೇನು ಡಾಟ್ ಹಾಕಿದ್ದೀವಲ್ವ, ಸೊ ಎಲ್ಲ ಕಡೆ ಈ ಥರದೊಂದು ಮಾಡ್ಕೊಂಬಿಟ್ರೆ ಇದು ಸ್ಲೀವ್ಸು ಫೈನಲ್ ಆಗಿ ರೆಡಿ ಆಗುತ್ತೆ. ಸೊ ಸ್ಲೀವ್ಸು ಫೈನಲ್ ಆಗಿ ರೆಡಿ ಆದಾಗ ಯಾವ ರೀತಿ ಕಾಣಿಸುತ್ತೆ ಅನ್ನೋದಾದರೆ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಥರ ಇಲ್ಲಿ ಬರುತ್ತೆ. ಸೊ ಇದನ್ನು ಹಾಕಬೇಕು, ಸಾರಿ ನಾನು ಹಾಂ ಬಿಟ್ಟಿದ್ದೀನಿ ಇಲ್ಲಿ. ಸೊ ಇಲ್ಲಿ ಇಲ್ಲಿ ಹಾಕೋದು ಮರ್ತೆ ನಾನು. ಸೊ ಇಲ್ಲಿ ಕೂಡ ಇದನ್ನು ಏಕ ಹಾಕ್ಕೊಂಡು ಹೋಗ್ಬೇಕಾಯ್ತಾ, ಇಲ್ಲಿ ಈ ಮುತ್ತಿಗೆ ಹಚ್ಚಿ ಇದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಂತರ ಈ ಡಾಟ್ಸಿಗೆ ಹಾಕ್ಕೊಂಡು ಹೋಗಬೇಕು. ಹಾಕ್ಕೊಂಡಾಗ ಈ ಥರ ಕಾಣುತ್ತೆ ಡಿಸೈನು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Okay, bye friends.